Jai Anjaneya. Welcome to Mahabala Studio. ನಿನ್ನ ಜೊತೆ ನನ್ನ ಕತೆ ಕನ್ನಡ ಸೀರಿಯಲ್ದು ಇವತ್ತಿನ ರಿವ್ಯೂ ಏನಪ್ಪ ಅಂದರೆ, ಸೀತಾರಾಮ್ ಕಲ್ಯಾಣ್ ಪೂಜೆಗೆ ಅಜಿತ್ ಭೂಮಿ ಕೂರ್ತಾರೆ. ಸಂಗೀತ ಬೇಕು ಅಂತಲೇ ಈ ಥರ ಮಾಡಿಸ್ತಿರೋದು, ನಾನು ಬೇರೆ ಮನೆಗೆ ಹೋಗ್ತೀನಿ ಅಂತ ಅಂಜು ದೇವಿಯನಿಗೆ ಹೇಳ್ತಾಳೆ. ಈ ಪೂಜೆ ಕಂಪ್ಲೀಟ್ ಆಗಲ್ಲ, ಯಾರಿಗೂ ನೆಮ್ಮದಿ ಇರಲ್ಲ, ಆ ಥರ ಮಾಡ್ತೀನಿ ಅಂತ ದೇವಯಾನಿ ಅಂಜುಗೆ ಹೇಳ್ತಾಳೆ. ಸಂಗೀತ ಸತ್ಯಗೆ ಪೂಜೆ ಲಿಸ್ಟ್ ಕೊಡ್ತಾಳೆ. ನಾನು ಹೆಲ್ಪ್ ಮಾಡ್ತೀನಿ ಅಂತ ಭೂಮಿ ಬರ್ತಾಳೆ. ಭೂಮಿದು ಓವರ್ ಆಯಿತು ಅಂತ ಅಶ್ವಿನಿ ಹೇಳ್ತಿರ್ತಾಳೆ. ಭೂಮಿದು ಫೇಕ್ ಜಾತಕ ಬೇಕು ಅಂತ ದೇವಯಾನಿ ಫೋನಲ್ಲಿ ಹೇಳ್ತಿರೋದನ್ನ ಭೂಮಿ ಕೇಳಿಸ್ಕೊಂಡು ಬಿಗ್ ಇಶ್ಯೂ ಮಾಡ್ತಾಳೆ ಭೂಮಿ. ಭಾಗ್ಯಮ್ಮ ನಿನ್ನ ಜಾತಕನ ಮಾಡಿಸಿಲ್ಲ, ಭಾಗ್ಯಮ್ಮ ನಿನ್ನ ಅಡಾಪ್ಟ್ ಮಾಡ್ಕೊಂಡಿರೋ ವಿಷಯ ಯಾರಿಗೂ ಗೊತ್ತಿಲ್ಲ, ಸೊ ಹಾಗೆ ಮ್ಯಾನೇಜ್ ಮಾಡೋದಕ್ಕೆ ಅಂತ ಫೇಕ್ ಜಾತಕ ಮಾಡಿಸೋಕ್ಕೆ ಅಂತ ಹೇಳಿದೆ ಅಂತ ದೇವಯಾನಿ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಅಂಜು ಬಂದು ದೇವಯಾನಿ ಹತ್ರ ನಿನಗೇನು ಕೆಲಸ ಅಂತ ಭೂಮಿಗೆ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಇನ್ನೂ ಫುಲ್ ಅಪ್ಡೇಟ್ಗೆ ನಿನ್ನೆ ಹಾಕಿರೋ ವಿಡಿಯೋ ನೋಡಿ. ಅಪ್ಕಮಿಂಗ್ ಸೀನ್ ವೆರಿ ಇಂಟ್ರೆಸ್ಟಿಂಗ್ ಇದೆ. ಫಾರ್ ಮೋರ್ ಅಪ್ಡೇಟ್ಸ್ ಮಹಾಬಲ ಸ್ಟುಡಿಯೋನ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.